Hi friends, welcome to my YouTube channel. ನಾನಿವತ್ತು ಕೆ ಆರ್ ಎಸ್ ಬ್ಯಾಕ್ ವಾಟ್ರಲ್ಲಿರೋ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನನ ನಿಮಗೆಲ್ಲರಿಗೂ ತೋರಿಸ್ತಾ ಇದ್ದೀನಿ. ಈ ದೇವಸ್ಥಾನದ ಸುತ್ತು ವಾತಾವರಣ ತುಂಬ ಚೆನ್ನಾಗಿದೆ ಮತ್ತು ಈ ದೇವಸ್ಥಾನ ಶಿಲ್ಪಕಲೆಗಳಿಂದ ಕೂಡಿದೆ ಮತ್ತು ಈ ದೇವಸ್ಥಾನಕ್ಕೆ ತುಂಬ ಇತಿಹಾಸ ಇದೆ ಫ್ರೆಂಡ್ಸ್. ಈ ದೇವಸ್ಥಾನ ಕೆ ಆರ್ ಎಸ್ ಬ್ಯಾಕ್ ವಾಟರ್ನಲ್ಲಿ ಸುಮಾರು ವರ್ಷಗಳ ಹಿಂದೆ ಮುಳುಗಡೆ ಆಗಿತ್ತು. ಈಗ ಇದರ ಹೊಸ ದೇವಸ್ಥಾನ ನೂತನವಾಗಿ ಆರಂಭವಾಗಿದೆ. ಇದನ್ನು ಶ್ರೀ ಹರಿಕೋಡೆಯವರ ಮಾರ್ಗದರ್ಶನದಲ್ಲಿ ಈ ದೇವಸ್ಥಾನ ನಿರ್ಮಿಸಲಾಗಿದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ, ತುಂಬ ಕ್ಲೀನು, ಮೇಂಟೆನೆನ್ಸು ಎಲ್ಲ ತುಂಬ ಚೆನ್ನಾಗಿದೆ. ನೋಡೋಕ್ಕೆ ಪ್ಲೇಸು ಕೂಡ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ಇಲ್ಲಿ ಬ್ಯಾಕ್ ವಾಟರ್ ಇರುತ್ತೆ, ಅಲ್ಲಿ ಸ್ವಿಮ್ ಮಾಡೋರು ಇದು ಜೂನ್ ಜುಲೈ ಟೈಮಲ್ಲಿ ಬಂದರೆ ಬೋಟಿಂಗ್ ವ್ಯವಸ್ಥೆ ಇರುತ್ತೆ, ಸ್ವಿಮ್ ಮಾಡ್ಬೋದು. ಮತ್ತು ಮಕ್ಕಳೆಲ್ಲ ಬಂದರೆ ನೀರಲ್ಲಿ ಆಟ ಆಡ್ಬೋದು. ತುಂಬ ಚೆನ್ನಾಗಿದೆ ಕೆ ಆರ್ ಎಸ್ ಬ್ಯಾಕ್ ವಾಟರಲ್ಲಿ. ಮತ್ತು ಈ ದೇವಸ್ಥಾನ ಬ್ಯಾಕ್ ವಾಟರ್ ಹತ್ರ ಇರೋದು ತುಂಬ ನೋಡೋಕ್ಕೆ ಸುಂದರವಾಗಿದೆ, ರಮಣೀಯವಾಗಿದೆ. ಹಾಗೆ ಸುತ್ತಮುತ್ತ ಎಲ್ಲಿ ನೋಡಿದ್ರು ಹಸಿರು, ನೀರು, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವೆಲ್ಲ ಕೆ ಆರ್ ಎಸ್ಗೆ ಬಂದಾಗ ಈ ದೇವಸ್ಥಾನಕ್ಕೊಮ್ಮೆ ಭೇಟಿ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ನನಗಂತೂ ಈ ದೇವಸ್ಥಾನಕ್ಕೆ ಹೋಗಿ ತುಂಬ ಖುಷಿಯಾಯಿತು. ಫ್ಯಾಮಿಲಿ ಎಲ್ಲ ಹೋಗ್ಬೋದಾದಂಥ ದೇವಸ್ಥಾನ. ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ friends, K R S back water ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಳ್ಳೆ ನಾವು ನದಿಗೆ ಬಂದಿದ್ದೀವಿ ಅನ್ನಿಸ್ತಾನೆ ಇಲ್ಲ, ಯಾವುದೋ ಸಮುದ್ರದಲ್ಲಿ ನಿಂತಿದ್ದೀವೇನಪ್ಪ, ಸಮುದ್ರದ ಹತ್ರ ಇದ್ದೀವೇನೋ ಅನ್ನೋಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಈ ಪ್ಲೇಸು, ಈ ಜಾಗ ಎಲ್ಲ ತುಂಬ ಚೆನ್ನಾಗಿದೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್. Thank you.